ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ರಾಯರ ಬಗ್ಗೆ ಕೆಲವು ವಿಶೇಷವಾದ ಮಾಹಿತಿನ ಕೊಡೋದಕ್ಕೆ ಇಷ್ಟಪಡ್ತಿದ್ದೀನಿ. ಅದೇನೆಂದರೆ, ರಾಯರು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಥವಾ ರಾಯರು ಫೋಟೋನ ಮನೇಲಿ ತಂದಿಟ್ಕೊಂಡೆ, ಆವಾಗಿಂದ ನಮ್ಮ ಮನೇಲಿ ಏನೋ ಒಂಥರ ಕಿರಿಕಿರಿ, ನೆಗೆಟಿವ್ ಥಾಟ್ಸ್ಗಳು ಬರ್ತಾಯಿದೆ ನನ್ನ ಮೈಂಡಲ್ಲಿ. ರಾಯರು ಪೂಜೆ ಮಾಡೋಕ್ಕಾಗ್ತಾಯಿಲ್ಲ, ಅಥವಾ ರಾಯರು ನೆನೆಸ್ಕೊಂಡಾಗ, ರಾಯರ ಬಗ್ಗೆ ಮಾತಾಡಿದಾಗ, ರಾಯರ ಫೋಟೋ ನೋಡಿದಾಗ, ಅಥವಾ ರಾಯರ ಫೋಟೋನೇ ನನ್ನ ಕೈಲಿ ನೋಡೋಕ್ಕಾಗ್ತಾಯಿಲ್ಲ, ಇದಕ್ಕೆ ಏನು ಪರಿಹಾರ? ಇಲ್ಲ ರಾಯರು ಪೂಜೆ ಮಾಡ್ತಿರೋದು ನಾನು ತಪ್ಪಾಗಿ ಮಾಡ್ತಾಯಿದ್ದೀನ, ಇಲ್ಲ ರಾಯರ ಪೂಜೆ ನಮ್ಮ ಮನೇಲಿ ಮಾಡೋ ಹಾಗಿಲ್ವಾ, ಅವರು ಗುರುಗಳಲ್ವಾ, ಆದ್ದರಿಂದ ಮನೇಲಿ ಇಟ್ಕೊಳ್ಳೋ ಹಾಗಿಲ್ವೇನೋ, ಆ ಥರ ಸುಮಾರು ಪ್ರಶ್ನೆಗಳು ನಿಮ್ಮ ತಲೇಲಿ ಉಟ್ಕೋತವೆ. ಇಲ್ಲ ನಾನು ಪೂಜೆ ಇವಾಗ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಫೋಟೋನು ತಂದುಬಿಟ್ಟಿದ್ದೀನಿ ಮನೆಗೆ, ಇವಾಗ ಅರ್ಧಕ್ಕೆ ನಿಲ್ಲಿಸ್ಬೋದಾ, ನಿಲ್ಲಿಸೋದ್ರಿಂದ ಏನೂ ತೊಂದರೆ ಇಲ್ವಾ, ಇದರಿಂದ ನಾನೇನಾದರೂ ತಪ್ಪು ಮಾಡಿದ್ದೀನ, ಮಿಸ್ಟೇಕ್ ಮಾಡಿದ್ದೀನ, ಅದಕ್ಕೆ ಈ ಥರ ಎಲ್ಲ ನನಗೆ ಪ್ರಶ್ನೆಗಳು ಆಲೋಚನೆಗಳು ಬಂದೇ ಬರುತ್ತೆ. ರಾಯರು ಭಕ್ತರಾಗಿ ರಾಯರ ಪೂಜೆನ ನೀವು ಶುರು ಮಾಡಿದ್ಮೇಲೆ ಈ ಥರ ಥಾಟ್ಸು ನಿಮ್ಮೆಲ್ರಿಗೂ ಬಂದಿರುತ್ತೆ. ಈ ಥಾಟ್ಸ್ಗೆ ಏನೆಲ್ಲ ಸರಿ ಇದೆ, ಯಾವುದೆಲ್ಲ ಕರೆಕ್ಟ್ ಇಲ್ಲ ಅನ್ನೋದನ್ನ ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೂ ಕೂಡ ಗೊಂದಲ ಪಟ್ಕೋಬೇಡಿ, ಯಾರೂ ಕೂಡ ಭಯ ಪಟ್ಕೋಬೇಡಿ. ಈ ಥಾಟ್ಸು ಏನಕ್ಕೆ ಬರುತ್ತೆ, ಯಾವ ರೀಸನಿಂದ ಬರುತ್ತೆ, ಮತ್ತು ರಾಯರ ಈ ಥಾಟ್ಸ್ನ ನಮ್ಮ ಮನಸ್ಸಿಗೆ ನಮ್ಮ ಮೈಂಡ್ಗೆ ಹಾಕ್ತಾರೆ ಅಂದರೆ ನೀವು ನಂಬ್ತೀರಾ? ಹೌದು, ಅದು ಕರೆಕ್ಟು. ನೀವು ತಿಳ್ಕೊಬೇಕಾಗಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೇ ಅರ್ಥ ಆಗುತ್ತೆ. ಮೊದಲಿಗೆ ನಾನು ನನ್ನ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಿಬಿಡ್ತೀನಿ. ನಾನು ಕೂಡ ರಾಯರು ಪೂಜೆ ಮಾಡಿದ್ದು ನನ್ನ ಲೈಫಲ್ಲಿ ಒಂದು ಘಟನೆ ಆದಾಗ ನನಗೆ, ಅಂದರೆ ಮೊದಲಿಂದ ನಾನು ರಾಯರ ಮೇಲೆ ನಂಬಿಕೆ ಇತ್ತು. ಸ್ವಲ್ಪ ದಿವಸ ನಾನು ಫೋಟೋ ಗಿಟೋ ಏನು ತಂದು ಪೂಜೆ ಎಲ್ಲ ಮಾಡ್ತಿರಲಿಲ್ಲ. ಮಾಮೂಲಿ ವಾರ ಬತ್ತು ಅಂದರೆ ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಬರ್ತಾಯಿದ್ದೆ. ಅದಾದಮೇಲೆ ಮತ್ತೆ ಸ್ಟಾಪ್ ಮಾಡಿ ಗುರುವಾರ ದಿವಸನೇ ನಾನ್ ವೆಜ್ನು ತಿಂದ್ಬಿಟ್ಟಿದ್ದೀನಿ ನಾನು. ಮತ್ತೆ ಅದು ಯಾವುದೊಂದು ನನ್ನ ಲೈಫಲ್ಲಿ ಏನೋ ಒಂದು ಹೇಳೋಕ್ಕಾಗದೇ ಇರೋಂಥ ಸಿಚುವೇಷನಲ್ಲಿ ರಾಯರು ನನಗೆ ಆ ಕೆಲಸ ಆಗಲ್ಲ, ತುಂಬ ಕಷ್ಟ ಆಗುತ್ತೆ ಈ ಕೆಲಸ, ಸುಲಭವಾಗಂತೂ ಆಗಲ್ಲ ಅಂತ ಸೂಚನೆ ಕೊಟ್ಬಿಟ್ರು. ಸೂಚನೆ ಕೊಟ್ಟಮೇಲೆ ನಾನು ಅದೇ ರೀತಿ ಆ ಘಟನೆ, ಆ ಸಿಚುವೇಷನಲ್ಲಿ ಅಷ್ಟು ನೋವನ್ನ ಅನುಭವಿಸ್ಬಿಟ್ಟು ಹೊರಗಡೆ ಬಂದಿದ್ದೀನಿ. ಅದಾದಮೇಲೆ ನನಗೆ ರಾಯರ ಮೇಲೆ ಮತ್ತೆ ನಂಬಿಕೆ ಉಟ್ಕೋತು. ಮತ್ತೆ ನಾನು ರಾಯರನ್ನಪ್ಪ ಇಲ್ಲ, ನಾನು ರಾಯರು ಫೋಟೋ ತೊಗೊಂಡೋಗ್ಬೇಕು ಮನೆಗೆ, ರಾಯರು ಪೂಜೆ ಮಾಡಬೇಕು, ರಾಯರು ವ್ರತ ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಗೊತ್ತಿಲ್ಲ, ತುಂಬ ದೃಢವಾಗಿ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೆ. ರಾಯರ ಫೋಟೋ ನಾನು ಅಂದ್ಕೊಂಡಾಗ ರಾಯರ ಫೋಟೋ ತೊಗೊಂಡು ರಾಯರದ್ದು 7 ವಾರ ಗುರುವಾರ, 7 ಗುರುವಾರ ವ್ರತನ ನಾನು ಮಾಡಿದೆ. 7 ಗುರುವಾರ ವ್ರತದಲ್ಲಿ ಏನಪ್ಪ ಅಂದರೆ 2 ಗುರುವಾರ ಎಷ್ಟು ಸಲೀಸಾಗಿ ಚೆನ್ನಾಗಾಯಿತು ಅಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಕೂತಲ್ಲೂ ರಾಯರು, ನಿಂತಲ್ಲೂ ರಾಯರು, ಆ ಥರ ಮುಳುಗೋಗ್ಬಿಟ್ಟಿದ್ದೆ ನಾನು ರಾಯರು ಯೋಚನೆಲೇ. ರಾಯರು ಮಂತ್ರ ಹೇಳೋದು, ಇಲ್ಲ ರಾಯರ ಬಗ್ಗೆ ಯೋಚನೆ ಮಾಡೋದು, ಇಲ್ಲ ರಾಯರಿಗೆ ನಾನು ಕಷ್ಟ ಹೇಳ್ಕೊಳ್ಳೋದು, ಆ ಥರನೇ ನಾನಿದ್ದೆ. ಬಟ್ ಮೂರನೇ ವಾರ ಇತ್ತಲ್ಲ, ಅದು ಸಖತ್ತು ಮಾನಸಿಕವಾಗಿ ನನಗೆ ಸಖತ್ತು ಹಿಂಸೆ ಆಗ್ಬಿಡ್ತು. ಅದು ಹೇಳೋದಕ್ಕೆ ಸಾಧ್ಯ ಇಲ್ಲ. 7 ಗುರುವಾರ ವ್ರತ ಮಾಡಿದಾಗಲೂ ಕೂಡ ನಾನು 7 ವಾರನೂ ಕೂಡ ರಾಯರು ಮಠಕ್ಕೆ ಹೋಗ್ತಿದ್ದೆ. ಪೂಜೆ ಮುಗಿಸಿ ಮನೇಲಿ ಬೆಳಗ್ಗೆನೇ 7 ಗಂಟೆ, 6:30 7 ಗಂಟೆಗೆ ರಾಯರು ಮಠಕ್ಕೆ ಹೋಗಿ ಅಲ್ಲಿ ರಾಯರು ದರ್ಶನ ಪಡ್ಕೊಂಡು ಮನೆಗೆ ಬರ್ತಿದ್ದಿದ್ದು. ಅದೇ ರೀತಿ ಮೂರನೇ ವಾರ ಕಂಪ್ಲೀಟ್ ಮಾಡಿದೆ. ಮೂರನೇ ವಾರ ಕಂಪ್ಲೀಟ್ ಆದಮೇಲೆ ನಾನು ರಾಯರು ಮಠಕ್ಕಂತ ಹೋಗ್ತಾ ಇರೋ ಸಂದರ್ಭದಲ್ಲಿ ಏನೋ ಗೊತ್ತಿಲ್ಲ, ಅದೇ ನನಗೆ ನೆನಪು ಲಾಸ್ಟು ನೆಗೆಟಿವ್ ಥಾಟ್ಸ್ ಅನ್ನೋದು ನನ್ನ ಮೈಂಡಿಗೆ ಬಂದು ಕುಂತ್ಕೊಂಡ್ಬಿಡ್ತು. ಆವಾಗಲಿಂದ ನನಗೆ ಎಷ್ಟು ಸುಮಾರು ದಿವಸ ನಾನು ಎಷ್ಟು ಅನುಭವಿಸಿದ್ದೀನಿ ಅಂದರೆ ಅದನ್ನ ಯಾರಿಗೂ ಹೇಳೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ಒಂದು ಕಡೆ ತುಂಬ ಭಯ ಕಾಡ್ತಾಯಿದೆ, ನಾನು ಏನಾದ್ರು ಮಿಸ್ಟೇಕ್ ಮಾಡಿಬಿಟ್ನಾ ಪೂಜೆಲಿ, ರಾಯರು ಪೂಜೆಲಿ, ರಾಯರು ಫೋಟೋನೇ ನನಗೆ ಕಣ್ಣಲ್ಲಿ ಕಣ್ಣಿಟ್ಟು ರಾಯರು ಫೋಟೋ ನೋಡೋಕ್ಕಾಗ್ತಿರಲ್ಲ ಗೊತ್ತಾ ನಿಮಗೆ. ಇಲ್ಲ ರಾಯರು ಮಂತ್ರ ಹೇಳಬೇಕಾದ್ರೆ ಅಥವಾ ರಾಯರು ನೆನೆಸ್ಕೋತಾ ಇದ್ದೀನಿ, ಏನೋ ಒಂದು ಮಾಡ್ತಾ ಇದ್ದೀನಿ, ರಾಯರು ನೆನೀತಾ ಇದ್ದೀನಿ ಅಂದರೆ ಆ ಥಾಟ್ಸ್ ನನ್ನ ಮೈಂಡಿಗೆ ಬಂದುಬಿಡೋದು. ಆವಾಗ ನನ್ನ ಮೈಂಡು ಆ ಕಡೆ ಡೈವರ್ಟ್ ಆಗ್ತಿತ್ತೆ, ಈ ಕಡೆ ರಾಯರು ಬಗ್ಗೆ ನನಗೆ ಗಮನ ಹರ್ಸೋಕ್ಕಾಗ್ತಿರಲಿಲ್ಲ. ರಾಯರನ್ನ ಕೇಳಬೇಕಾ ಬೇಡವಾ, ಏನು ಈ ಥರ ಆಗೋಯ್ತಲ್ಲ, ನನ್ನ ಮನಸ್ಸಲ್ಲಿ ಇಷ್ಟೊಂದು ಕೆಟ್ಟ ಆಲೋಚನೆಗಳು ಹೇಗೆ ಬರ್ತಾಯಿದೆ ನನಗೆ, ಏನಕ್ಕೆ ಬರ್ತಾ ಇರ್ಬೋದು, ಏನು ಒಂದು ಅರ್ಥ ಆಯ್ತಾ ಇಲ್ವಲ್ಲ ಅಂತ ಸಖತ್ತು ಡಿಸ್ಟರ್ಬೆನ್ಸ್ ಆಗಿ ಹೋಗಿತ್ತು. ಒಂದು ವಾರ ತುಂಬಾ ಕಷ್ಟಪಟ್ಬಿಟ್ಟಿದ್ದೀನಿ. ಆಮೇಲೆ ದಿನೇ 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 ಕಡಿಮೆ ಆಯ್ತಾ ಬಂತು. ಅದು ಯಾವುದಕ್ಕೆ ಏನಕ್ಕೆ ಅಂತ ನಾನು ಹೇಳ್ತೀನಿ. ಅದಾದಮೇಲೆ 5 ವಾರ, 5 ಗುರುವಾರ ನಾನು ಕಂಪ್ಲೀಟ್ ಮಾಡಿದೆ. 5ನೇ ಗುರುವಾರಕ್ಕೆ ರಾಯರು ನನ್ನ ಮಂತ್ರಾಲಯಕ್ಕೆ ಕರ್ಸ್ಕೊಂಡ್ರು. ಅದಂತೂ ತುಂಬ ನಾನು ಹೇಳೋಕ್ಕಾಗದೇ ಇರೋ ಅಂಥ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಅನ್ಎಕ್ಸ್ಪೆಕ್ಟೆಡಾಗಿ ನಾನು ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬಂದು ರಾಯರು ದರ್ಶನ ಪಡ್ಕೊಂಡು ಬಂದೆ. ಮಂತ್ರಾಲಯಕ್ಕೆ ಹೋದಾಗಲೂ ಕೂಡ ಆವಾಗ ಸ್ವಲ್ಪ ಪರವಾಗಿಲ್ಲ, ಒಂದು 20% ಕಡಿಮೆ ಆಗಿತ್ತು. ಬಟ್ 80% ನಾನು ಅದೇ ಗೊಂದಲದಲ್ಲಿ, ಅದೇ ಮಾನಸಿಕ ಹಿಂಸೆಯಲ್ಲೇ ಇದ್ದೆ. ಮಂತ್ರಾಲಯಕ್ಕೆ ಹೋದಾಗಲೂ ಕೂಡ ನನಗೆ ಅದೇ ಮನಸ್ಥಿತಿ ಇತ್ತು. ಅಲ್ಲಿಂದ ಬಂದಾದಮೇಲೆ ಆದಷ್ಟು ಕಾಲಕ್ರಮೇಣ ನನಗೆಲ್ಲ ಕಳೀತಾ ಬಂತು. ಅದು ಏನಕ್ಕೆ ಎಲ್ರಿಗೂ ಈ ಥರ ಆಗೇ ಆಗಿರುತ್ತೆ. ನಾನು ಲಾಸ್ಟ್ ಇನ್ನೊಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ, ನೆಗೆಟಿವ್ ಥಾಟ್ಸ್ ಬರುತ್ತಾ ರಾಯರು ಪೂಜೆ ಮಾಡಬೇಕಂದ್ರೆ ಅಂತ. ಆಲ್ಮೋಸ್ಟ್ ಅಲ್ಲಿ ಎಲ್ರೂ ನೀವು ಹೇಳಿದ ಥಾಟ್ಸೇ ನನಗೂ ಬಂದಿದೆ, ತುಂಬ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಾ ಇದ್ದಾವೆ ಅಂತ ಕಮೆಂಟ್ ಮಾಡಿದ್ರಿ. ಹೌದು, ಇದು ಎಲ್ರಿಗೂ ಆಗುತ್ತೆ, ಅದು ಸಹಜ. ಅದೇನಕ್ಕೆ ಅಂತ ನಾನು ಹೇಳ್ತೀನಿ. ರಾಯರೇ ಆ ಥರ ಥಾಟ್ಸ್ನ ನಮಗೆ ಬರಮಾಡಿಸೋದು. ಅಂದರೆ ಮೊದಲಿಗೆ ಅದು ಏನು ಅರ್ಥ ಮಾಡ್ಕೋಬೇಕು ನಾವು ಅಂದರೆ, ರಾಯರು ಪೂಜೆ ಮಾಡಿದ ತಕ್ಷಣ ನಾವೇನೋ ತಪ್ಪು ಮಾಡಿಬಿಟ್ಟಿದ್ದೀವಿ, ಅಥವಾ ರಾಯರು ಪೂಜೆನ ಸರಿಯಾಗಿ ಮಾಡ್ತಾ ಇಲ್ವೇನೋ, ಇಲ್ಲ ನನ್ನ ಮನಸ್ಸೇ ಶುದ್ಧ ಇಲ್ವೇನೋ, ಆ ಥರ ಎಲ್ಲ ನಮಗೆ ಪಾಪ ಪ್ರಜ್ಞೆ ಅನ್ನೋದು ಕಾಡೋಕ್ಕೆ ಶುರು ಆಗಿಬಿಡುತ್ತೆ. ಇನ್ನೊಬ್ರಿಗೆ ಯಾರು ಇವಾಗ ನಮ್ಮ ಕ್ಲೋಸ್ ಆಗಿರೋರ್ಗೆ ಯಾರು ಹೇಳ್ಕೊಂಡ್ರೆ, ಏ ಇಲ್ಲ ಇದು ಯಾಕೋ ಸರಿ ಬರ್ತಿಲ್ಲ, ಇಷ್ಟೊಂದೆಲ್ಲ ಕೆಟ್ಟ ಆಲೋಚನೆಗಳಿಗೆ ಬರ್ತಾ ಇದೀಯ ನಿಮಗೆ, ಹಂಗಂದ್ರೆ ಬಿಟ್ಬಿಡು, ಪೂಜೆ ಮಾಡೋಕೆ ಹೋಗಬೇಡ, ಇದರಿಂದ ಮುಂದೆ ದೊಡ್ಡ ತೊಂದರೆ ಆದರೆ ಏನು ಮಾಡ್ತೀಯಾ, ಮುಂದೆ ದೊಡ್ಡ ತೊಂದರೆ ಆಗೋ ಬದಲು ಅದು ಇಲ್ಲೇ ಸ್ಟಾಪ್ ಮಾಡಿಬಿಡು ಅಂತ ಎಷ್ಟೊಂದು ಜನ ಬೇರೆಯವ್ರ ಒಪಿನಿಯನ್ನ ಕೇಳಿ ಪೂಜೆನ ಸ್ಟಾಪ್ ಮಾಡಿದ್ದೀರಾ, ಫೋಟೋ ತಂದಿರೋರು ಮನೆಯಿಂದ ಈಚೆ ಹಾಕಿದ್ದೀರಾ. ಈ ಥರ ಎಲ್ಲ ತಪ್ಪನ್ನ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ. ಇದ್ರೆಷ್ಟು ತಪ್ಪು ಇನ್ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು ನಾನು. ರಾಯರು ಪೂಜೆ ಸ್ಟಾರ್ಟ್ ಮಾಡಿದ್ಮೇಲೆ, ರಾಯರು ಒಂದ್ಸರಿ ನಂಬಿದ ಮೇಲೆ ನೀವು ಅದನ್ನ ನೀವು ಕೊನೆ ಉಸಿರಿರೋರ ತನಕ ನೀವು ನೆರವೇರಿಸ್ಕೊಂಡು ಹೋಗಿ. ರಾಯರು ಫಲ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ನಂಬಿಕೆ ಇಟ್ಮೇಲೆ ನೀವು ಕೊನೆ ತನಕ ನಂಬಬೇಕು. ಕಷ್ಟ ಬಂದಾಗ ಮಾತ್ರ ವೆಂಕಟರಮಣ ಅಂತ ಹೇಳ್ಬಿಟ್ಟು, ಕಷ್ಟ ಬಂದಾಗ ಮಾತ್ರ ಗುರುಗಳನ್ನ ನೆನ್ಬಿಟ್ಟು, ನೀವು ಕಷ್ಟ ಇಲ್ಲದಿದ್ದಾಗ ಅಥವಾ ಫಲನೇ ಕೊಟ್ಟಿಲ್ಲ ನಾನು ಇಷ್ಟು ಪೂಜೆ ಮಾಡಿದ್ರು ಅಂತ ಹೇಳ್ಬಿಟ್ಟು ರಾಯರ ಬಗ್ಗೆ ಕೇರ್ಲೆಸ್ ಮಾಡೋದು ಅಥವಾ ಇನ್ಯಾವುದಾದ್ರು ಈ ಥರ ಬೇಡದೇ ಇರೋ ವಿಚಾರಕ್ಕೆ ತಲೆಗೆಡಿಸ್ಕೊಂಡು ಗುರುಗಳನ್ನ ಮನೆಯಿಂದ ಈಚೆ ಕಳಿಸಿದ್ರಿ ಅಂದರೆ ಅಲ್ಲಿ ಅದಕ್ಕಿಂತ ಮಹಾಪಾಪ ಇನ್ಯಾವುದೂ ಇಲ್ಲ ಅಂತಲೇ ನಾನು ಹೇಳ್ಬೋದು. ರಾಯರು ನಿಮ್ಮ ಮನೆಯಲ್ಲಿದ್ದಾರೆ ಅಂದರೆ ಅದು ನಿಮಗೆ ರಕ್ಷಣೆ ಅಂತಲೇ ಹೇಳ್ಬೋದು. ರಾಯರಿದ್ದಲ್ಲಿ ಯಾವುದೇ ನೆಗೆಟಿವ್ ಥಾಟ್ಸ್ ಆಗಿರ್ಬೋದು, ಯಾವುದೇ ನೆಗೆಟಿವಿಟಿ ಆಗಿರ್ಬೋದು ಬರೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಮನಸ್ಥಿತಿ ಯಾಕೆ ಆ ಥರ ಇದೆ, ಯಾಕೆ ಆ ಥರ ಥಾಟ್ಸ್ಗಳು ಬರ್ತಾ ಇದ್ದಾವೆ ಅಂತಂದರೆ ಅದಕ್ಕೆ ಕೆಲವು ಕಾರಣಗಳಿವೆ. ಅದು ಒಳ್ಳೆ ರೀಸನ್ನೇ ಬಿಟ್ಟರೆ ಕೆಟ್ಟ ರೀಸನ್ ಅಲ್ಲ. ಬಟ್ ನಿಮ್ಮ ತಪ್ಪು ಏನೂ ಇರಲ್ಲ ಅದರಲ್ಲಿ. ರಾಯರೇ ನಮಗೆ ನೀಡುವಂಥ ಪರೀಕ್ಷೆ ಅದು. ನಾವು ಪೂಜೆ ಮಾಡಬೇಕಾದ್ರೆ ರಾಯರು ನಮ್ಮನ್ನ ಪರೀಕ್ಷೆ ಮಾಡುವಂಥ ಫಸ್ಟ್ನೇ ವಿಧಾನ ಅದು. ಅಷ್ಟೇ ಅಲ್ಲದೆ ನಮ್ಮನ್ನ ಪರಿಶುದ್ಧ ಮಾಡುವಂಥ ಮೊದಲನೇ ವಿಧಾನ ಅದು. ನಮ್ಮ ಮನಸ್ಸನ್ನಾಗಿರ್ಬೋದು, ನಮ್ಮನ್ನಾಗಿರ್ಬೋದು, ರಾಯರನ್ನ ನಾವು ನಂಬಿ ಪೂಜೆ ಮಾಡಿದ್ಮೇಲೆ ಫಸ್ಟು ರಾಯರು ಮಾಡುವಂಥ ಕೆಲಸ ನಮ್ಮನ್ನ ಶುದ್ಧ ಮಾಡೋದು. ಆ ಪ್ರಕ್ರಿಯೆ ಅದು. ಆ ಟೈಮಲ್ಲಿ ನಮ್ಮ ಮನಸ್ಸಲ್ಲಿರುವಂಥ ಕಡ್ಡಿ ಕಸ ಎಲ್ಲ ಈಚೆ ಹಾಕ್ಬೇಕಲ್ವ, ಆವಾಗ ಥಾಟ್ಸ್ಗಳು ಬರುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಭಕ್ತಿನ ಗಟ್ಟಿಯಾಗಿ ನಿಲ್ಲಿಸೋದಕ್ಕೆ, ನಮ್ಮ ಭಕ್ತಿನ ಅಲ್ಲಾಡ್ಸೋಕೆ ಆಗೋದಿಲ್ಲ ಅನ್ನೋ ಟೈಮಲ್ಲಿ ಕೂಡ ಅದು ರಾಯರು ನಮಗೆ ಕೊಡುವಂಥದ್ದಂತೆ. ನಮ್ಮ ಭಕ್ತರನ್ನ ಹೇಗೆ ಪರೀಕ್ಷೆ ಮಾಡಬೇಕು ಅಂದರೆ, ರಾಯರು ಈ ಥರ ಅಡೆತಡೆಗಳಲ್ಲೂ ಈ ಥರ ನೆಗೆಟಿವ್ ಥಾಟ್ಸಲ್ಲೂ ಕೂಡ ರಾಯರಿದ್ದಾರೆ, ರಾಯರ ಮೇಲೆ ನಂಬಿಕೆ ಇದೆ ಅಂತ ದೃಢವಾಗಿ ನಿಂತ್ಕೋತಾರ ಇಲ್ವಾ, ತಾಳ್ಮೆ ಇದೆಯಾ ಇಲ್ವಾ ಅಂತ ಪರೀಕ್ಷೆನ ಮಾಡೋದಕ್ಕೂ ಕೂಡ ಈ ಥಾಟ್ಸ್ ನಮಗೆ ಬರುವಂಥದ್ದು. ಎಷ್ಟೊಂದು ಸರಿ ನಾವು ಯಾಕಪ್ಪ ಈ ಥಾಟ್ಸ್ ಬರ್ತಾ ಇದೆ, ನಾನು ಈ ಥಾಟ್ಸಿಂದ ಹೊರಗಡೆ ಬರಬೇಕು ಅಂದ್ಕೊಂಡ್ರು ಕೂಡ ನಮ್ಗೆ ಪದೇ ಪದೇ ಅದೇ ಆಲೋಚನೆ ಬರ್ತಾ ಇರುತ್ತೆ. ನಿಮ್ಗೆ ಆ ಥರ ಥಾಟ್ಸ್ ಬರ್ತಾ ಇದೆ ಅಂದರೆ ನೀವು ಮೊದಲಿಗೆ ರಾಯರಲ್ಲಿ ಕೇಳ್ಕೊಬಿಡಿ, ತಂದೆ ಈ ಥಾಟ್ಸು ಈ ಆಲೋಚನೆಗಳು ಬರ್ತಾ ಇದೆ ಅಂದರೆ ಇದು ನಾನಲ್ಲ ಅಪ್ಪ, ನನಗೇನು ಗೊತ್ತಿಲ್ಲಪ್ಪ, ಇದರಿಂದ ನನ್ನ ಮನಸ್ಸನ್ನ ನಿಮ್ಮ ಪಾದಕ್ಕೆ ಅರ್ಪಣೆ ಮಾಡಿಕೊಂಡು ಈ ಗೊಂದಲಗಳನ್ನ, ಈ ಥಾಟ್ಸ್ಗಳನ್ನ ನೀವು ಈಚೆ ಹಾಕಿ ತಂದೆ ಅಂತ ನೀವು ರಾಯರಲ್ಲೇ ಕೇಳ್ಕೊಬಿಡಿ. ಅದನ್ನು ಬಿಟ್ಟು ನೀವು ಥಾಟ್ಸ್ ಬರ್ತಾ ಇರಲಿ, ಬರೋದ್ರ ಬಗ್ಗೆ ನೀವು ತಲೆನೇ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಬಟ್ ರಾಯರ ಪೂಜೆ ಮಾತ್ರ ದಯವಿಟ್ಟು ನಿಲ್ಸೋದಕ್ಕೆ ಹೋಗ್ಬಿಡಿ. ಥಾಟ್ಸ್ ಬರ್ತಾ ಇರಲಿ, ನೀವು ರಾಯರ ಪೂಜೆ ಯಾವುದಕ್ಕೋಸ್ಕರ ಸ್ಟಾರ್ಟ್ ಮಾಡಿದ್ದೀರಾ, ಏನಕ್ಕೋಸ್ಕರ ಸ್ಟಾರ್ಟ್ ಮಾಡಿದ್ದೀರಾ, ಏನು ಮಾಡೋದಕ್ಕೋಸ್ಕರ ನೀವು ರಾಯರು ನಂಬಿದ್ದೀರಾ, ಅದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಷನ್ನ ಮಾಡಿ ರಾಯರ ಹತ್ರ ನಿಮ್ಮ ಕಷ್ಟನ ಹೇಳ್ಕೊಳ್ಳಿ. ನಿಮ್ಗೆ ಹಂಗೂ ಸಾಕಾಗಿಲ್ವಾ, ಪೂಜೆ ಮಾಡಬೇಕಾದ್ರೆ ಸುಮ್ಮನೆ ಕೂತ್ಕೋಬೇಡಿ, ಮಂತ್ರಗಳನ್ನ ಹೇಳಿ, ನಿಮ್ಮ ಬಾಯಿ ಮೂಲಕ ಮಂತ್ರಗಳನ್ನ ಹೇಳಿ, ಫೋನಲ್ಲಿ ಮಂತ್ರಗಳನ್ನ ಹಾಕ್ಕೊಂಡು ನೀವು ಪೂಜೆನ ಮಾಡೋದಕ್ಕೆ ಶುರು ಮಾಡಿ. ಆವಾಗ ಸ್ವಲ್ಪ ನಿಮ್ಮ ಮೈಂಡು ಡೈವರ್ಟ್ ಆಗುತ್ತೆ. ನೀವು ಯಾವಾಗ ಪದೇ ಪದೇ ಯಾವ ಕೆಲಸ ಮಾಡಬಾರ್ದು ಅನ್ಕೋತೀವೋ ಅದೇ ಕೆಲಸ ನಮ್ಮ ಬ್ರೈನು ಪದೇ ಪದೇ ನೆನೆಸ್ಕೊಳ್ತಾ ಇರುತ್ತಂತೆ. ಅದಕ್ಕೋಸ್ಕರ ನಾವು ಯಾವ ನೆಗೆಟಿವ್ ಥಾಟ್ಸ್ನ ನಾವು ಆದಷ್ಟು ಬೇಗ ಇದರಿಂದ ಹೊರಗಡೆ ಬರಬೇಕು ಹೊರಗಡೆ ಬರಬೇಕು ಅನ್ಕೋತಾ ಇರ್ತೀವೋ ಅದು ಹೊರಗಡೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅದು ಒನ್ ಬೈ ಒನ್ನು ರಾಯರನ್ನೇ ತೆಗ್ದಾಕ್ತಾ ಹೋಗ್ತಾರೆ. ಅಲ್ಲಿ ತನಕ ಸ್ವಲ್ಪ ನಮ್ಗೆ ಹಿಂಸೆ ಆಗುತ್ತೆ, ತುಂಬ ಅಂದರೆ ತುಂಬಾ ಹಿಂಸೆ ಆಗುತ್ತೆ. ಅದು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತು. ಅದನ್ನೆಲ್ಲ ಎದುರಿಸಿ ನಿಂತ್ಕೊಂಡಂಗೆ ಮಾತ್ರ ರಾಯರು ನಿಜವಾಗಿರುವಂಥ ಮನಸ್ಥಿತಿನ ಕೊಡುವಂಥದ್ದು. ನೀವು ಏನೇ ಅಂದ್ಕೊಂಡ್ರು, ನೀವು ಯಾವುದೇ ನೆಗೆಟಿವ್ ಥಾಟ್ಸ್ ಬಂದು ಯಾವುದಕ್ಕೂ ಕೂಡ ನೀವು ಜಗ್ಬಾರ್ದು, ಕುಗ್ಬಾರ್ದು. ನೀವು ಆ ಟೈಮಲ್ಲೇ ರಾಯರು ಪದನ ಗಟ್ಟಿಯಾಗಿ ಇಟ್ಕೊಳ್ಳಿ, ರಾಯರನ್ನ ಜಾಸ್ತಿ ನೆನೆಸ್ಕೊಳ್ಳಿ. ನೆಗೆಟಿವ್ ಥಾಟ್ಸ್ ಬರ್ತಾ ಇದೆಯಾ, ಬರಲಿ, ರಾಯರಿಗೂ ಗೊತ್ತು ಇದು ನಿಮ್ಮ ತಪ್ಪಲ್ಲ, ನಿಮ್ಗೆ ಯಾವುದೇ ರೀತಿ ಶಿಕ್ಷೆನೂ ಕೂಡ ಕೊಡಲ್ಲ. ಅವ್ರಿಗೆ ಗೊತ್ತು ನಿಮ್ಮ ಮನಸ್ಸಲ್ಲಿರುವಂಥ ಭಕ್ತಿ ಏನು, ನೀವು ಏಂತಕ್ಕೋಸ್ಕರ ನನ್ನ ಪೂಜೆ ಮಾಡ್ತಾ ಇದ್ದೀರಾ ಅನ್ನೋದು ರಾಯರಿಗೆ ಚೆನ್ನಾಗೇ ಗೊತ್ತಿರುತ್ತೆ. ಆದ್ರಿಂದಾಗಿ ನೀವು ತುಂಬ ಜಾಸ್ತಿ ತಲೆ ಕೆಡಿಸ್ಕೊಂಡು ಪಾಪ ಪ್ರಜ್ಞೆಯಿಂದ ಅಯ್ಯೋ ನಾನು ಮಾಡ್ತಾ ಇರೋದು ತಪ್ಪಲ್ಲ, ತಪ್ಪು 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 ಅಂತ ನೀವು ಯೋಚನೆ ಮಾಡ್ಕೊಂಡು ಹೋಗಿದ್ರೆ ನೀವು ಯಾವುದೇ ರೀತಿ ಪೂಜೆನೂ ಮಾಡೋಕ್ಕಾಗಲ್ಲ, ರಾಯರ ಬಗ್ಗೆ ಗಮನನೂ ಹರ್ಸೋಕ್ಕಾಗೋದಿಲ್ಲ. ನಿಮ್ಗೇನಾದ್ರು ಆ ಟೈಮಲ್ಲಿ ಆಗ್ತಾ ಇಲ್ಲ, ಪೂಜೆ ಮಾಡೋ ಟೈಮಲ್ಲಿ ತುಂಬ ಜಾಸ್ತಿ ಕಾಡಿಸ್ತಾ ಇದೆ, ಹಿಂಸೆ ಆಗ್ತಾ ಇದೆ ಅಂದರೆ ರಾಯರು ಕಣ್ಣನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ನೀವು, ಇಲ್ಲ ಅಂದರೆ ರಾಯರು ಪಾದನ ನೋಡಿ ನೀವು ಪೂಜೆ ಮಾಡಬೇಕಾದ್ರೆ ರಾಯರ ಮೇಲೆ ಭಾರನ ಹಾಕ್ಬಿಡಿ. ಈ ಥಾಟ್ಸು ನಂದಲ್ಲಪ್ಪ, ನೀನೇ ಇದನ್ನ ದೂರ ಮಾಡಬೇಕು ಅಂತ ರಾಯರ ಮೇಲೆ ಬಿಟ್ಬಿಡಿ. ಇನ್ನು ಕೆಲವೊಬ್ಬರು ಏನು ಮಾಡ್ತಾರೆ, ರಾಯರು ಫೋಟೋನ ತಂದು ಮನೇಲಿ ಪೂಜೆ ಮಾಡ್ತಾಯಿದ್ದೀವಿ ಅಥವಾ ರಾಯರು ಪೂಜೆನ ನಾನು ಇಷ್ಟು ವರ್ಷ ಅಷ್ಟು ವರ್ಷದಿಂದ ಮಾಡ್ತಾಯಿದ್ದೀನಿ, ಬಟ್ ಯಾವುದೇ ರೀತಿ ನನಗೆ ಫಲನೇ ದೊರೀತಿಲ್ಲಪ್ಪ, ಸಾಕು ನಿಲ್ಲಿಸ್ಬಿಡೋಣ ಅಂತ ನಿರ್ಧಾರ ಮಾಡಿಬಿಡ್ತೀರ. ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗ್ಬಿಡಿ. ಫಲ ಏನಕ್ಕೆ ದೊರೀತಾ ಇಲ್ಲ ಅನ್ನೋ ರೀಸನ್ನ ತಿಳ್ಕೊಂಡು ಅದಕ್ಕೆ ಪರಿಹಾರನ ಮಾಡ್ಕೊಳ್ಳಿ. ಇಲ್ಲ ತಾಳ್ಮೆಯಿಂದ ಕಾಯಬೇಕು. ಯಾವಾಗಲೂ ನಂಬಿಕೆ ಇಟ್ಟು ನೀವು ಪೂಜೆನೆ ಮಾಡ್ಬೇಕು. ನೀವು ಎಂಥ ಕಷ್ಟದ ಪರಿಸ್ಥಿತಿಲಿದ್ರು ರಾಯರು ನನ್ನ ಜೊತೆಲಿದ್ದಾರಪ್ಪ, ರಾಯರು ಏನಾದ್ರು ಒಂದು ಮಾಡೇ ಮಾಡ್ತಾರೆ ನನ್ನ ಜೀವನಕ್ಕೆ, ರಾಯರು ನನ್ನ ಜೊತೆಲಿದ್ದಾರೆ, ನಾನೇ ಭಯ ಪಟ್ಕೋಬೇಕು, ನಾನೇ ನಂಬಿಕೆ ಕಳ್ಕೋಬೇಕು, ರಾಯರೇ ನನ್ನ ಜೊತೆಲಿರ್ಬೇಕಾದ್ರೆ ಅಂತ ನೀವು ಯಾವಾಗಲೂ ದೃಢವಾಗಿ ನಿರ್ಧಾರ ಮಾಡ್ಕೊಂಡಿರಬೇಕು. ಅದನ್ನು ಕೂಡ ರಾಯರು ನೋಡ್ತಾರೆ. ಕಷ್ಟ ಬಂದಾಗ ಮಾತ್ರ ರಾಯರೇ ಅಂತ ರಾಯರು ಪೂಜೆ ಮಾಡೋದಲ್ಲ, ಕಷ್ಟ ಬರಲಿ ಬರದೇ ಹೋಗಲಿ ರಾಯರನ್ನ ನಂಬಬೇಕು. ಫಲ ಕೊಡಲಿ ಕೊಡದೆ ಹೋಗಲಿ ಎಲ್ಲ ನಿಂದೆ ತಂದೆ, ನಿನ್ನ ಮೇಲೆ ಬಿಟ್ಟಿದ್ದೀನಿ ತಂದೆ, ಏನು ಮಾಡಬೇಕು ಮಾಡಪ್ಪ ಅಂತ ನೀವು ನಂಬಿಕೆ ಇಟ್ಟು ತಾಳ್ಮೆಯಿಂದ ಕಾಯ್ತಾ ಇರಬೇಕು ಅಷ್ಟೇನೆ. ಇನ್ನು ಫಲ ಯಾಕೆ ಸಿಗಲ್ಲ, ನಾವು ವ್ರತ ಮಾಡ್ತೀವಿ, ರಾಯರಿಗೆ ಸೇವೆ ಮಾಡ್ತೀವಿ, ದಿನನಿತ್ಯ ಫೋಟೋಗೆ ಪೂಜೆ ಮಾಡ್ತೀವಿ, ಬಟ್ ಫಲ ಸಿಗ್ತಾಯಿಲ್ಲ ಯಾಕೆ, ಏನು ರೀಸನು ಅಂತ ಅಂದರೆ, ಫಸ್ಟ್ ರೀಸನ್ ಬಂದ್ಬಿಟ್ಟು ನಮ್ಮ ಹಿಂದಿನ ಜನ್ಮದ ಕರ್ಮಗಳಂತೆ. ಅದು ಕರ್ಮಗಳನ್ನ ರಾಯರು ಆ ಸಂಕಷ್ಟಗಳನ್ನ ದೂರ ಮಾಡೋದಕ್ಕೋಸ್ಕರನೇ ಇಲ್ಲ ಫಲ ಕೊಟ್ಟಿರಲ್ಲ. ಅಂದರೆ ಫಲ ಕೊಡೋದೇ ಇಲ್ಲ ಅಂತಲ್ಲ, ಫಲ ಯಾಕೆ ಕೊಡ್ತಿಲ್ಲ ಅಂದರೆ ಮುಂದೆ ಬರುವಂಥ ದೊಡ್ಡ ಗಂಡಾಂತರಗಳನ್ನ, ದೊಡ್ಡ ಅಪಾಯಗಳನ್ನ ರಾಯರು ತಡೆ ಹಿಡ್ದಿರ್ತಾರೆ. ಈಗಿರುವಂಥ ಕಷ್ಟಗಳನ್ನ ಕಡಿಮೆ ಮಾಡ್ತಾ ಮುಂದೆ ಬರುವಂಥ ಕಷ್ಟಗಳನ್ನ ತಡೆ ಹಿಡ್ಕೊಂಡು ಅದೆಲ್ಲ ಕಂಪ್ಲೀಟ್ ಆಗಿ ನಿಮಗೆ ಫಲನ ಕೊಡ್ತಾರೆ. ಮತ್ತು ಯಾವ ಟೈಮ್ಗೆ ಕೊಡಬೇಕು, ನೀವು ಏನು ಕೇಳಿರ್ತೀರೋ ಯಾವ ಟೈಮ್ಗೆ ಯಾವ ಗಳಿಗೆಲಿ ನಿಮ್ಮ ಲೈಫ್ಗೆ ಸೇರಿಸ್ಬೇಕು ಅನ್ನೋದು ರಾಯರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆ ಟೈಮ್ಗೆ ಅದು ಸಿಕ್ಕೇ ಸಿಗುತ್ತೆ. ಅಲ್ಲಿ ತನಕ ನೀವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ಮತ್ತು ರಾಯರು ನಿಮ್ಮ ನಂಬಿಕೆ ಮತ್ತು ತಾಳ್ಮೆನ ಪರೀಕ್ಷೆ ಕೂಡ ಮಾಡ್ತಾರೆ. ನಂಬಿಕೆ ಎಷ್ಟಿದೆ ನಮ್ಮ ಭಕ್ತನ ನಿಮ್ಮ ಮೇಲೆ, ನೀವು ಫಲ ಕೊಟ್ಟಿಲ್ಲ ಅಂದರೂ ರಾಯರು ಅಂತ ಅವತ್ತು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ ಅಥವಾ ನಂಬಿಕೆ ಪಡ್ಕೊಂಡಿದ್ದಾರೆ ಅಂತ ರಾಯರು ನೋಡೋ ಅಂಥದ್ದು. ನೀವು ಏನೇ ಕೆಲಸ ಮಾಡಲಿ, ನೀವು ಏನೇ ಒಂದು ಆಲೋಚನೆಗಳು ಇಟ್ಕೊಂಡ್ರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ನಿಮ್ಮ ನೆಗೆಟಿವ್ ಆಲೋಚನೆಗಳನ್ನ ರಾಯರು ಯಾವುದೇ ಕಾರಣಕ್ಕೂ ಕೂಡ ಕನ್ಸಿಡರ್ ಮಾಡಲ್ಲ. ನಿಮ್ಮ ಮನಸ್ಸಲ್ಲಿರುವಂಥ ಭಕ್ತಿನ, ನಿಮ್ಮ ಆಳವಾದಂಥ ನಂಬಿಕೆನ ಮಾತ್ರ ರಾಯರು ಕನ್ಸಿಡರ್ ಮಾಡ್ತಾರೆ. ಆವಾಗ ಮಾತ್ರ ನಿಮಗೆ ಫಲ ಸಿಗುವಂಥದ್ದು. ದೃಢವಾಗಿ ನಂಬಿ, ಅಚಲವಾಗಿ ವಿಶ್ವಾಸನ ಇಟ್ಕೊಂಡು ರಾಯರು ಪೂಜೆನ ಮಾಡಿ. ಇದಿಷ್ಟು ಇನ್ಫಾರ್ಮೇಷನ್ ನಿಮಗೆ ಪಕ್ಕ ಯೂಸ್ ಆಗೇ ಆಗುತ್ತೆ. ಈ ನೆಗೆಟಿವ್ ಥಾಟ್ಸಿಂದ ಯಾರೆಲ್ಲ ಹಿಂಸೆ ಪಡ್ತಾ ಇದ್ದೀರಾ ಅವ್ರಿಗೆ ಅದ್ರದ್ದು ಎಕ್ಸ್ಪೀರಿಯನ್ಸ್ ಏನು ಎಂತ ಅಂತ ಗೊತ್ತಿರುತ್ತೆ. ಈ ವಿಡಿಯೋ ಮೂಲಕ ನಿಮಗೊಂದು ಒಳ್ಳೆ ಮೈಂಡ್ ಸೆಟ್ಟು ಕ್ರಿಯೇಟ್ ಆಗಲಿ ರಾಯರ ಮೇಲೆ, ಮತ್ತೆ ನಿಮಗೆ ಆ ನಂಬಿಕೆ ಬರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. Thank you for watching.